Hello friends, welcome back to my channel. ನೀವೇನೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತು ಯಜಮಾನ ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಮೊದಲಿಗೆ ಇಲ್ಲಿ ಏನಪ್ಪ ಆಗುತ್ತೆ ಅಂದರೆ, ರಾಯ್ ಹೇಳಿದ್ದು ಎಲ್ಲೋ ಹೋಗಿರ್ತಾರೆ. ಆಗ ಇಲ್ಲಿ ತಾತ ರಾಯ್ ಬಾಯಲ್ಲಿ ಅಂತ ಹೇಳಿಬಿಟ್ಟು ರಾಯ್ನ ಕರಿತಿರ್ತಾರೆ. ಎಲ್ಲಿದ್ದೀಯೋ ಅಂತ ಹೇಳಿ ಇಲ್ಲಿ ತಾತ ಕೇಳಬೇಕಾದ್ರೆ ಝಾನ್ಸಿ ಮೇಡಮ್ ಫೋನ್ ಮಾಡಿದ್ರು, ಹಾಗಾಗಿ ಅಲ್ಲಿಗೆ ಹೋಗಿದ್ದೆ ಅಂತ ಇಲ್ಲಿ ಹೇಳ್ತಾ ಇರ್ತಾರೆ. ಏನಾದರೂ ತೊಂದರೆನಾ ಅಂತ ಹೇಳಿ ಇಲ್ಲಿ ಟೆನ್ಷನ್ ಮಾಡಿಕೊಂಡು ತಾತ ಕೇಳ್ತಿದ್ರೆ, ಏನು ಸರ್ ಹಿಂಗೆ ಕೇಳ್ತಿದ್ದೀರಾ ತೊಂದರೆನ? ಝಾನ್ಸಿ ಮೇಡಮ್ ಡಿಕ್ಷನರಿಲಿ ತೊಂದರೆ ಅನ್ನೋ ಪದಕ್ಕೆ ಜಾಗನೇ ಇಲ್ಲ ಅಂತ ಹೇಳಿ ಇಲ್ಲಿ ರಾಯ್ ಹೇಳ್ತಿರ್ತಾರೆ. ಡಿಕ್ಷನರಿನೋ ಅನ್ನೋ ಪದಕ್ಕೆ ಜಾಗ ಇಲ್ಲ ಅಂತ ಹೇಳಿದರೆ ನೀನು ನೋಡಿದ್ರೆ ಆ ಪದಕ್ಕೆ ಜಾಗನೇ ಇಲ್ಲ ಅಂತ ಹೇಳ್ತಿದೆಯಲ್ಲ ಅಂತ ಹೇಳಿ ಇಲ್ಲಿ ರಾಯ್ಗೆ ಇಲ್ಲಿ ತಾತ ಹೇಳ್ತಿರ್ತಾರೆ. ಝಾನ್ಸಿ ಮೇಡಮ್ಗೆ ಹಾಗೆ ಅಲ್ವಾ ಸರ್ ಅಂತ ಹೇಳಿ ಇಲ್ಲಿ ಝಾನ್ಸಿ ಅವರಿಗೆಲ್ಲ ಹೊಂದ್ಕೊಂಡಿದ್ದಾಳೆ ತಾನೇ ಅಂತ ಹೇಳಿ ಇಲ್ಲಿ ತಾತ ಅವ್ರು ಕೇಳ್ತಿದ್ರೆ, ಏನೋ ಹೊಂದಾಣಿಕೆ ಅಂತೀರಾ ಸರ್, ಈಗ ನಮ್ಮ ಝಾನ್ಸಿ ಮೇಡಮ್ನ ನೋಡಿದ್ರೆ ಇವರೇನ ನಮ್ಮ ಝಾನ್ಸಿ ಮೇಡಮ್ ಅನ್ನೋ ಥರ ಅವರು ಹೊಂದಾಣಿಕೆ ಆಗಿಬಿಟ್ಟಿದ್ದಾರೆ. ಇಲ್ಲಿ ರಾಯ್ ಮಾತನ್ನು ಕೇಳಿ ತಾತಂಗಂತೂ ತುಂಬ ಖುಷಿ ಆಗ್ತಾ ಇರುತ್ತೆ. ಆರಾಮಾಗಿದ್ದಾಳೆ ತಾನೇ ಅಂತ ಹೇಳಿ ತಾತ ಕೇಳ್ತಾರೆ. ಆವಾಗ ಮನೆಯವ್ರ ಝಾನ್ಸಿ ಮೇಡಮ್ ಒಬ್ಬಳು ಶ್ರೀಮಂತರು ಮನೆಗೆ ಹೋಗಿದ್ದಾಳೆ, ಇಲ್ಲಿಗೆ ಹೊಂದ್ಕೊಂಡಿದ್ದಾಳೆ ಆ ಮನೆಗೆ, ಮನೆಯವರು ಎಲ್ಲ ಕೆಲಸ ಮಾಡಿ ಅವರನ್ನು ಆರಾಮಾಗಿ ಕೂತ್ಕೊಳ್ಳಿ ಅಂತ ಹೇಳ್ತಾರಂತೆ ಸರ್. ಮೇಡಮ್ನ ನಾನು ಮನೆ ಸೊಸೆ ಝಾನ್ಸಿ ಒಂದಿಷ್ಟು ಕೆಲಸ ಬರಲಿಲ್ಲ ಅಂದ್ರೂ ಕೆಲಸ ಮಾಡಬೇಡ, ಯಾಕಂದರೆ ಮುಂದೆ ಈ ಮನೇನ ನಿಭಾಯಿಸಬೇಕಾದವಳು ನಾನು, ಈ ಕೆಲಸ ಅಂದರೆ ಹೇಗೆ ಅಂತ ಪ್ರಶ್ನೆ ಮಾಡ್ತಾಳಂತೆ ಸರ್ ಅಂತ ಇಲ್ಲಿ ರಾಯ್ ಸುಳ್ಳು ಹೇಳ್ತಾರೆ. ಹೌದು ಸರ್, ರಾಯ್ ನನ್ನ ಮೊಮ್ಮಗಳು ಸೊಸೆಯಾಗಿ ಹೋಗಿದ್ದಾಳೆ, ಇನ್ಮೇಲಾದರೂ ಅವಳು ಸಿಕ್ಕಾಪಟ್ಟೆ ಖುಷಿಯಿಂದ ಇರಬೇಕಷ್ಟೇ. ಹೌದು ಸರ್, ಮೊದಲು ಅವಳ ಅತ್ತೆ ಝಾನ್ಸಿ ಮೇಡಮ್ ಒಬ್ಬರು ಶ್ರೀಮಂತರ ಮಗಳು ಹುಡುಗಿ ಅನ್ನೋ ಎತ್ತ ಅಂತ ಹೇಳಿಬಿಟ್ಟು ಭಯದಲ್ಲಿ ಗಡಗಡ ಅಂತ ನಡುಗ್ತಾ ಇದ್ರಂತೆ ಸರ್. ಆದರೆ ಝಾನ್ಸಿ ಮೇಡಮ್ ನೀವು ಹೇಳ್ದಾಗೆ ಅತ್ತೆ ಅತ್ತಿಗೆ ಸೊಸೆ ಮೇಲೆ ಅಧಿಕಾರ ಚಲಾಯಿಸ್ತಾ ಇಲ್ಲ, ಹಕ್ಕಿದೆ, ನೀವೇನು ಇದ್ದರೂ ಆದೇಶ ಮಾಡಿ ಹೇಳಿದ್ರಂತೆ ಅಂತ ಹೇಳಿ ರಾಯ್ ಅವ್ರು ಹೇಳ್ತಾರೆ. ಸೂಪರ್ ಕಣೋ ರಾಯ್ ಅಂತ ಹೇಳಿ ಇಲ್ಲಿ ತಾತ ಖುಷಿಯಿಂದ ಹೇಳ್ತಾ ಇರ್ತಾರೆ. ಇನ್ನೊಂದು ಕಡೆ ಇನ್ನೊಂದು ವಿಷಯ ಗೊತ್ತಾಯಿತು ಸರ್, ಹೇಳಿದ್ರೆ ಏನಾಯಿತು ಏನಪ್ಪ ಅಂತ ಹೇಳ್ತೀರಾ ಮಾಡ್ತಾರೆ. ಇವತ್ತು ಝಾನ್ಸಿ ಮೇಡಮ್ ಅವರು ಮನೆ ಮುಂದೆ ರಂಗೋಲಿ ಹಾಕ್ತಿದ್ರಂತೆ ಅಂತ ಇಲ್ಲಿ ರಾಯ್ ಅವ್ರು ಹೇಳ್ತಿದ್ರೆ ಇಲ್ಲಿ ತಾತಂಗಂತೂ ತುಂಬ ಆಶ್ಚರ್ಯ ಆಗ್ಬಿಡುತ್ತೆ. ಆಗ ಏನು ನಿಜ ಹೇಳ್ತಿದ್ಯಾ ಝಾನ್ಸಿ, ರಂಗೋಲಿ ಹಾಕ್ತಿದ್ಲಾ, ನೋಡು ಯಾರು ನಗಲಿಲ್ಲ ತಾನೇ ಅಂತ ಹೇಳಿ ಇಲ್ಲಿ ತಾತ ಅವರು ನಗ್ತಿರ್ತಾರೆ. ಏನು ಸರ್ ಹೀಗೆ ಹೇಳ್ತಿದ್ದೀರಾ, ಸರಿಯಾಗಿ ಹೇಳಿದ್ರಿ, ನಮ್ಮ ಮೇಡಮ್ ಅಂದರೆ ಸುಮ್ಮನೆನಾ, ಅವರು ಒಂಥರ ಪರ್ಫೆಕ್ಟ್ ವುಮೆನ್ ಅಂತ ಇಲ್ಲಿ ರಾಯ್ ಝಾನ್ಸಿನ ನೋಡಿಕೊಂಡು ನಗ್ತಿರ್ತಾರೆ. ಆಗ ಬಿಡೋ ಹತ್ರ ರಂಗೋಲಿ ಬಿಡೋದು ಹೇಗೆ ಅಂತ ಹೇಳಿಸ್ಕೊಂಡು ಬೆಳಗ್ಗೆ ಎದ್ದು ರಂಗೋಲಿ ಬಿಟ್ಟಿದ್ದಾರಂತೆ. ರಘು ಸರ್ ಖುಷಿಯಾಗಿ ಅವರನ್ನು ಎತ್ಕೊಂಡು ಬೀದಿಯಲ್ಲೆಲ್ಲ ಸುತ್ತಾಡಿದ್ರಂತೆ ಅಂತ ಹೇಳಿ ಇಲ್ಲಿ ರಾಯ್ ಹೇಳ್ತಿದ್ರೆ ತಾತಂಗಂತೂ ತುಂಬಾ ಖುಷಿನೋ ಖುಷಿ ಆಗ್ತಾ ಇರುತ್ತೆ, ನಗ್ತಾನೆ ಇರ್ತಾರೆ. ಏನು ಕೇಳಿಸ್ಕೊಳ್ಳು ರಾಯ್ ಹೇಳಿದ್ದನ್ನು ಹಾಕೊಂಡವಳು ಆರ್ಡರ್ ಎಲ್ರಿಗೂ ಕೂಡ ದಬಾಯಿಸಿದವಳು ಮನೆಗೆ ಮದುವೆ ಗಂಡು ಮನೆಗೆ ಹೋಗಿ ರಂಗೋಲಿ ಬಿಡ್ತಿದ್ದಾಳೆ ಹೇಳಿದ್ರೆ ಯಾವ ಗಂಡಂಗೆ ತಾನೇ ಖುಷಿಯಾಗಲ್ಲ ಹೇಳು ಅಂತ ಇಲ್ಲಿ ತಾತಕ್ಕೆ ಹೇಳ್ತಿದ್ರೆ, ಹೌದು ಸರ್, ಇಬ್ಬರಲ್ಲೂ ಏನು ಅನ್ಯೋನ್ಯತೆ ಅಂತೀರಾ, ಸೊಸೆ ಬಾಂಡಿಂಗ್ ಅಂತೂ ಸೂಪರಾಗಿದೆ ಅಂತ ಹೇಳಿ ರಾಯ್ ಹೇಳ್ತಾರೆ. ಏ ರಾಯ್, ಏನು ಹೇಳ್ತಿದ್ಯಾ ಈಡಿಯಟ್ ರಾಯ್ ಅಂತ ಹೇಳಿ ಕರಿಯಲ್ಲ ನಿನ್ನನ್ನು, ಕರಿತೀನಿ ಅಂತ ಹೇಳಿಬಿಟ್ಟು ನನಗೆಲ್ಲ ಗೊತ್ತು, ಮೂಡಿಸಿದ್ಯಾ ಹೂವನ ಗಂಡನಿಗೋಸ್ಕರನೇ. ಖುಷಿ ಒಂದು ಕಡೆ ಆದರೆ ಇಲ್ಲಿ ಒಂದು ಕಡೆ ಹೆಚ್ಚು ಕಡಿಮೆ ಆಗೋದು ಬೇಡ, ಭಯ ನನಗಂತೂ ಇವತ್ತು ಮನಸ್ಸಿಗೆ ಸಮಾಧಾನ ಸಿಕ್ತು ಅಂದಮೇಲೆ ಒಂದು ಸೆಲೆಬ್ರೇಷನ್ ಮಾಡಬೇಕಲ್ವಾ, ಅಲ್ಲೇ ಮಲ್ಟಿ ಮತ್ತು ತಬಲಾ ಅಂತ ಹೇಳಿ ಇಲ್ಲಿ ಮಾತಾಡ್ತಿರ್ತಾರೆ. ಇದನ್ನು ಯಾರೂ ಮುಚ್ಚಿಡಬಾರ್ದು, ಮುಟ್ಟಿಸಿದ್ರೆ ಸೆಲೆಬ್ರೇಷನ್ ಎಲ್ಲ ಹಾಳಾಗುತ್ತೆ. ನನ್ನ ಫೋನ್ ಎಲ್ಲಿಟ್ರಿ ಅಂತ ಹೇಳಿ ತಾತ ಫೋನ್ನ ಹುಡ್ಕೊಂಡು ಅಲ್ಲಿ ಝಾನ್ಸಿ ಹಾಗೂ ರಘು ಮಾತಾಡಿಸ್ತಿರ್ತಾರೆ. ಇಲ್ಲಿ ಝಾನ್ಸಿ ರೀ ಅಂತ ಹೇಳಿ ಹೇಳ್ತಿದ್ರೆ ಇಲ್ಲಿ ರಘು ಮಾತ್ರ ಕೋಪ ಮಾಡಿಕೊಂಡು ಹೋಗ್ತಿರ್ತಾರೆ ಅಂತ ಇಲ್ಲಿ ಕರಿಬೇಡ ಮೇಡಮ್, ಮುಂಚೆಯಿಂದನೂ ರಘು ಅಂತ ಕರಿತಿದ್ರಲ್ಲ ಹಾಗೆ ಕರಿಬೇಕು ಅಂತ ಹೇಳಿ ಇಲ್ಲಿ ರಘು ಅವರು ಝಾನ್ಸಿಗೆ ಹೇಳ್ತಾರೆ. ನಿಮ್ಮ ಹೆಸರು ರಾಘವೇಂದ್ರನೇ ಇರ್ಬೋದು, ನನ್ನ ಗಂಡ ಆದಮೇಲೆ ಪ್ರೀತಿಯಿಂದ ಅನ್ನೋದೇ ನಾನು ತಪ್ಪಿಂದೆ ಯಜಮಾನ್ರೆ ಅಂತ ಹೇಳಿದಾಗ ಅದು ಈ ಜನರಲ್ ಸಾಧ್ಯ ಇಲ್ಲ ಅಂತ ಹೇಳಿ ರಘು ಅವರು ಕೋಪ ಮಾಡಿಕೊಂಡು ಆಗ ಹೇಳ್ತಿದ್ರೆ ಆಯಿತು ಅಂತಾರೆ. ಅರ್ಥ ಮಾಡ್ಕೊಳ್ಳಿ, ಒಳ್ಳೆಯದು ನಿಮಗೂ ಒಳ್ಳೆಯದು ಅಂತ ಹೇಳಿ ಇಲ್ಲಿ ಹೇಳ್ತಿರ್ತಾರೆ. ಅಯ್ಯೋ ನಾನು ಆ ಅರ್ಥದಲ್ಲಿ ಹೇಳಿಲ್ಲ ಅಂತ ಹೇಳಿ ಝಾನ್ಸಿ ಅವ್ರು ಹೇಳಿದಾಗ ಮತ್ತೆ ಯಾವ ಅರ್ಥದಲ್ಲಿ ಹೇಳಿದ್ರಿ ಅಂತ ಹೇಳಿ ರಘು ಅವ್ರು ಕೇಳ್ತಾರೆ. ಈ ಜನ್ಮದಲ್ಲಿ ಮಾತ್ರ ನೀವು ನನ್ನ ಗಂಡ ತಾನೇ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹೇಳಿದ್ದೀರ ತಾನೇ ಅಂತ ಹೇಳಿ ಇಲ್ಲಿ ಝಾನ್ಸಿ ಅವರು ಖುಷಿಯಿಂದ ಹೇಳ್ತಾರೆ. ಓಹೋ, ವಿಷಯವಾಗಿ ಈ ರೀತಿ ಅರ್ಥ ಮಾಡ್ಕೊತಿದ್ದೀರಾ ಅಂತ ಹೇಳಿ ರಘು ಅವ್ರು ಹೇಳಿದಾಗ, ಹೌದು, ಎಷ್ಟೇ ಆದರೂ ನಮ್ಮಿಬ್ಬರು ವಿಶೇಷವಾದ ಜೋಡಿ ಅಲ್ವಾ, ವಿಶೇಷವಾದ ಜೋಡಿ ಅಂದಮೇಲೆ ವಿಶೇಷವಾಗಿ ಅರ್ಥ ಮಾಡ್ಕೋಬೇಕಲ್ವಾ, ಎಲ್ರಿಗಿಂತ ಸ್ಪೆಷಲಾಗಿ ಇರಬೇಕು ಅಲ್ವೇನ್ರಿ ಅಂತ ಹೇಳಿ ಝಾನ್ಸಿ ಅವ್ರು ಹೇಳ್ತಿದ್ರೆ, ಓ ನಂಗಂತೂ ಬರ್ತಾ ಇರೋ ಕೋಪಕ್ಕೆ ಅಂತ ಹೇಳಿ ಇಲ್ಲಿ ರಘು ತಲೆನ ಕೈಯಲ್ಲಿ ಹಿಡ್ಕೋತಾರೆ. ಆಗ ತಲೆ ಮೇಲೆ ಕೈ ಹಿಡ್ಕೊತಾರೆ. ಆಗ ಝಾನ್ಸಿ ಅಂತೂ ಶುರು ಮಾಡ್ತಾರೆ ಮಾತಾಡೋದಕ್ಕೆ. ಏನಾಯಿತು ಯಜಮಾನ್ರೆ, ತಲೆ ನೋವುತ್ತಿದೆಯಾ, ತಲೆನೋವು ಅಂತ ಹೇಳಿ ಇಲ್ಲಿ ಝಾನ್ಸಿ ಅವ್ರು ಕೇಳಿದಾಗ, ತಲೆನೋವು ಬರ್ಸೋಕ್ಕೆ ನೀವು ಇದನ್ನೆಲ್ಲ ಇದ್ಮೇಲೆ ತಲೆನೋವು ಬರುತ್ತೆ, ಮತ್ತೊಂದು ಬರುತ್ತೆ, ಎಲ್ಲ ಬರುತ್ತೆ ಅಂತ ಹೇಳಿ ರಘು ಅವ್ರು ಬೈತಾ ಇರ್ತಾರೆ. ಮತ್ತು ತಲೆನೋವು ಬರ್ಸಲ್ಲ, ತಲೆನೋವು ಹೋಗಿಸ್ತೀನಿ ಅಂತ ಹೇಳಿ ಮಾಡ್ಕೊಳ್ಳಲ್ಲ, ಸರಿ ಹೋಗುತ್ತೆ ಅಂತ ಹೇಳಿ ಇಲ್ಲಿ ಝಾನ್ಸಿ ಹೇಳ್ತಿರ್ತಾರೆ. ದಯವಿಟ್ಟು ನೀವು ಓವರ್ ಆ್ಯಕ್ಟಿಂಗ್ನ ನಿಲ್ಲಿಸ್ತೀರಾ, ಅಪ್ಪ ದೇವರೇ ಯಾಕೆ ನನಗೆ ಇಷ್ಟು ಟಾರ್ಚರ್ ಕೊಡ್ತಿದ್ಯಾ ಅಂತ ಹೇಳಿ ಇಲ್ಲಿ ರಘು ಅವ್ರು ಹೇಳ್ತಾರೆ. ಆಗ ದೇವರನ್ನ ಯಾಕೆ ಬೈಕೊತಿದ್ದೀರಾ ಅಂತ ಹೇಳಿ ಝಾನ್ಸಿ ಅವ್ರು ಕೇಳಿದಾಗ, ನೀವು ನನಗೆ ಗಂಟು ಬೀಳೋದಕ್ಕೆ ಅವನೇನೆ ಕಾರಣ ಅಂತ ಹೇಳಿ ರಘು ಅವರು ಹೇಳ್ತಾ ಇರ್ತಾರೆ. ಗಂಟು ಬಿದ್ದಿಲ್ಲ, ನಮಗಂತೂ 3 ಗಂಟೆ ಹಾಕಿದ್ದಾರೆ ಅಂತ ಗಂಡ ಹೆಂಡತಿ ಅಂದಮೇಲೆ ಬೆರೆಸಿದ್ದಾನೆ, ಗಂಡ ಅನ್ನೋ ಸಂಬಂಧ ಬೆರೆಸಿದ್ದಾನೆ ಅಂತ ಹೇಳಿ ಝಾನ್ಸಿ ಅವ್ರು ಹೇಳಿದಾಗ, ಅಯ್ಯೋ ದೇವರೇ ನನಗಂತೂ ಆಗ್ತಿಲ್ಲ, ನಿಮ್ಮಿಂದ ದೂರ ಇದ್ದರೆ ನನಗೆ ನೆಮ್ಮದಿ ಸಿಗುತ್ತೆ, ನಿಮ್ಮಿಂದ ದೂರ ಇರಬೇಕು ಅಂದರೆ ನನ್ನ ಮನೆಯಿಂದ ಹೊರಗಡೆ ಹೋಗಬೇಕು ಅಂತ ಹೇಳಿ ಇಲ್ಲಿ ರಘು ಅವ್ರು ಹೋಗ್ತಿದ್ರೆ, ರೀ ರೀ ನನ್ನ ಮಾತು ಕೇಳ್ರಿ ಅಂತ ಹೇಳಿ ಇಲ್ಲಿ ಝಾನ್ಸಿ ಅವರು ಹಿಂದೆನೇ ಹೋಗ್ತಾ ಇರ್ತಾರೆ. ಹೋಗ್ತಾ ಇರಬೇಕಾದ್ರೆ ಆ ಕಡೆಯಿಂದ ಏನಪ್ಪ ಆಗುತ್ತೆ ಅಂದರೆ ಇಲ್ಲಿ ರಘು ಅವರು ಕೈನ ಝಾನ್ಸಿ ಇಟ್ಕೊಂಡ್ಬಿಡ್ತಾರೆ. ಆಗ ಅಷ್ಟೊತ್ತಿಗೆ ಇಲ್ಲಿ ನೋಡಿ ಮೇಡಮ್ ಅಂತ ಹೇಳಿ ರಘು ಅವ್ರು ಹೇಳಬೇಕಾದ್ರೆ ಅಲ್ಲಿಗೆ ಮನೆಯವರೆಲ್ಲರೂ ಕೂಡ ಬರ್ತಾರೆ. ಆಗ ಇಲ್ಲಿ ರಘು ಹಾಗೂ ಝಾನ್ಸಿ ಕೈ ಹಿಡ್ಕೊಂಡಿರೋದನ್ನು ನೋಡಿ ಮನೆಯವರೆಲ್ರಿಗೂ ಕೂಡ ತುಂಬ ಶಾಕ್ ಆಗಿಬಿಡುತ್ತೆ. ಆಗ ಬೈದಲ್ಲಿ ರಘು ಝಾನ್ಸಿನ ಸಿಕ್ಕಾಯಿಸಿ ಬಿಟ್ಬಿಡ್ತಾನೆ. ಆಗ ಇಲ್ಲಿ ಝಾನ್ಸಿ ಮಾತ್ರ ತುಂಬ ನಾಚ್ಕೊಳ್ತಾ ಇರ್ತಾರೆ, ನಿಂತಿರ್ತಾರೆ. ಮನೆಯವರೆಲ್ರಿಗೂ ಕೂಡ ಝಾನ್ಸಿ ವರ್ತನೆ ನೋಡಿ ತುಂಬಾ ಶಾಕ್ ಆಗ್ತಿರುತ್ತೆ. ಏನೇ ಇದು ಅವತಾರ ಅಂತ ಹೇಳಿ ಇಲ್ಲಿ ಅಜ್ಜಿ ಕೇಳಿದಾಗ, ಅಜ್ಜಿ ಅದು ಅದು ಅಂತ ಹೇಳಿ ಸೊಂಟ ನೋವು ಅಂತ ಹೇಳಿ ಸೊಂಟ ಹಿಡ್ಕೊಂಡು ಝಾನ್ಸಿ ಇಲ್ಲಿ ರಘು ಚಿಕ್ಕಮ್ಮಗಂತೂ ಟೆನ್ಷನ್ ಶುರು ಆಗುತ್ತೆ. ಸೊಂಟ ನೋವು ಅಂಥದ್ದು ಏನೇ ಆಯಿತು ಅಂತ ಹೇಳಿ ರಘು ಚಿಕ್ಕಮ್ಮ ಕೇಳಿದಾಗ, ಹೇಳಲ್ಲ ಯಜಮಾನ್ರೇ ಅಂತ ಇಲ್ಲಿ ಝಾನ್ಸಿ ಅವರು ರಘುನ ನೋಡಿಕೊಂಡು ಕೇಳ್ತಾರೆ. ಹಾಂ ಅವನೇನೆ ಕೇಳ್ತೀನಿರು, ಕೇಳ್ತೀಯಾ ಹೇಳೆ ಅಂತ ಹೇಳಿ ಇಲ್ಲಿ ಅಜ್ಜಿಯವರು ಬೈದಾಗ, ಅಜ್ಜಿ ಏನಾಯಿತು ಅಂತ ಕೇಳಿದಾಗ, ನೀವು ಯಾರ ಮನೇಲೂ ಇರಲಿಲ್ಲ ಝಾನ್ಸಿ ಹೇಳೋಕ್ಕೆ ಬರಬೇಕಾದ್ರೆ ರಘು ಅವರು ಅಂದರೆ ಏನಾಯಿತು ಅಂತ ಇಲ್ಲಿ ರಘು ಅವ್ರ ಚಿಕ್ಕಮ್ಮ ಕೇಳ್ತಾರೆ. ಅದಕ್ಕೆ ರಘು ಅಂತ ಹೇಳ್ತಾನೆ. ಝಾನ್ಸಿ ರಘು ಇಬ್ಬರು ಕೂಡ ನೋಡಿಕೊಂಡು ಹೇಳ್ತಿದ್ರೆ, ಅಣ್ಣ ಏನಾಯಿತು, ಏನೇ ಅದು, ಏನೇ ಮಾಡಿದೆ ಅಂತ ಹೇಳಿ ಪಲ್ಲವಿ ಕೇಳ್ತಾ ಇದ್ದರೆ, ನನಗೆ ತುಂಬ ಸೊಂಟ ನೋಯ್ತಿದೆ ಅದು ರಘು ಅಂತ ಹೇಳಿ ಝಾನ್ಸಿ ಹೇಳ್ತಿರ್ತಾರೆ. ಅಯ್ಯೋ ಅಜ್ಜಿ ಸುಳ್ಳು ಹೇಳ್ತಿದ್ದಾರೆ ಅಂತೂ ರಘು ಹೇಳ್ತಾರೆ. ಆಗ ಇವಳು ಇನ್ನೂ ಏನೂ ಹೇಳಿಲ್ಲ ಸುಳ್ಳು ಅಂತದ್ದು ಅಂತ ಹೇಳ್ತೀಯಾ, ಸುಮ್ಮನೆ ನಿಂತ್ಕೋ ನೀನು ಹಳೆ ಹೇಳೆ ಅಂತ ಹೇಳಿ ಅಜ್ಜಿಯವರು ಝಾನ್ಸಿಗೆ ಹೇಳ್ತಾರೆ. ಇವ್ರು ಯಾರು ಕೂಡ ಮನೇಲಿ ಇರಲಿಲ್ಲ. ಆಗ ಮಲ್ಲಿಗೆ ಹತ್ತನೇ ಕೊಟ್ಟರು ಎಲ್ರಿಗೂ. ಆದರೆ ರಘು ತಂಗೀರಿಗೆ ಖುಷಿ ಆಗ್ತಿರುತ್ತೆ. ಆಗ ರಘು ಚಿಕ್ಕಮ್ಮ ಏನು ಹೇಳ್ತಿದ್ಯಾ, ಮೇಲೆ ತಂದು ಕೊಟ್ನಾ ಅಂತ ಹೇಳಿದಾಗ, ಹೌದು ಮಲ್ಲಿಗೆ ಅವನೇ ತಂದುಕೊಟ್ಟ ಜೊತೆಗೆ ಬಳೆನೂ ತಂದಿದ್ದಾರೆ, ಗಾಜಿನ ಬಳೆ ತಂದಿದ್ದಾರೆ ಅಂತ ಹೇಳಿ ಇಲ್ಲಿ ಝಾನ್ಸಿ ಅವರೆಲ್ಲನೂ ಕೂಡ ತೋರಿಸ್ತಿರ್ತಾರೆ. ರೀ ಯಾಕ್ರಿ ಸುಳ್ಳು ಹೇಳ್ತಿದ್ದೀರಾ ಅಂತ ಹೇಳಿ ರಾಘು ಹೇಳ್ತಿರ್ತಾರೆ. ಆಗ ಸಿಕ್ಕಾಪಟ್ಟೆ ಕೋಪ ಬಂದು, ಹೇ ಸುಮ್ಮನೆ ನಿಂತ್ಕೊಳ್ಳೋ, ನೀನು ಹೇಳೋ ಅಂತ ಹೇಳಿ ಅಜ್ಜಿ ಹೇಳ್ತಾರೆ. ಆಗ ಅಜ್ಜಿ ಇದ್ದವರು ಹೂ ತಂದು ಕೊಟ್ಟ, ಸೀರೆ ಹಾಕ್ಕೊಂಡು ಮೈ ತುಂಬ ಬಳೆ ಹಾಕ್ಕೊಂಡು ರೆಡಿ ಆಗು ಅಂತ ಹೇಳಿದ್ರಾ ಅಂತ ಝಾನ್ಸಿ ಅವ್ರು ಹೇಳಬೇಕಾದ್ರೆ ಅಂತ ಹೇಳಿಬಿಟ್ಟು ಇಲ್ಲಿ ರಘು ಚಿಕ್ಕಪ್ಪ ಆಗ ರಘು ದೊಡ್ಡಪ್ಪ ಹೇಳ್ತಾರೆ. ಹಾಗಂತ ಹೇಳಿದ್ಮೇಲೆ ರೆಡಿ ಆಗದೆ ಇರೋಕ್ಕಾಗತ್ತಾ? ಅವರು ಹೇಳಿದಾಗ ಹೂವು ಮುಡ್ಕೊಂಡು ಬಳೆ ಹಾಕ್ಕೊಂಡು ಸೀರೆ ಉಟ್ಕೊಂಡು ಕಾಲೆಜ್ಜೆ ಹಾಕ್ಕೊಂಡು ರೆಡಿಯಾಗಿದ್ದೀನಿ ಅಂತ ಝಾನ್ಸಿನೂ ಕೂಡ ಹೇಳ್ತಾರೆ. ರೀ ಏನು ಹೇಳ್ತಿದ್ದೀರ, ನಾನಂತೂ ಇಲ್ಲಿ ರಘು ಅವರ ಬರ್ತಾರೆ, ಹಾಂ ಸುಮ್ಮನೆ ನಿಂತ್ಕೋ ಅಂತ ಹೇಳಿ ಹೇಳಿದ್ರು, ಅದಕ್ಕೆ ತಾನೇ ಅದೇನೇ ಆಯಿತು ಅಂತ ಹೇಳಿ ಇಲ್ಲಿ ಝಾನ್ಸಿ ಅವರು ಕೂಡ ಹೇಳ್ತಾ ಇರ್ತಾರೆ. ಆಗ ಹೇಳ್ತಾ ಇರಬೇಕಾದ್ರೆ ರಘು ಚಿಕ್ಕಮ್ಮನಿಗೆ ಕೋಪ ಬಂದು ಮಧ್ಯ ನಿಂದೇನೋ ಸುಮ್ಮನೆ ನಿಂತ್ಕೊಳ್ಳೋ ನೀನು ಹೇಳೇ ಒಂದು ರಘು ಚಿಕ್ಕಮ್ಮ ಹೇಳ್ತಾರೆ, ಡ್ಯಾನ್ಸ್ ಮಾಡ್ತಾ ಮಾಡ್ತಾ ಸ್ಕಿಪ್ಪಾಗಿ ಬಿದ್ದುಬಿಟ್ಟೆ ಇವರು ಅಂತ ಹೇಳಿ ಝಾನ್ಸಿ ಅವ್ರು ಹೇಳೋಕ್ಕೆ ಹೋಗ್ತಾರೆ. ಆಗ ಪಲ್ಲವಿಗಂತೂ ಕೋಪ ಬಂದು ಆವಾಗ ಏನು ಮಾಡ್ತಾಳೆ ಅಂತ ಹೇಳಿ ಪಲ್ಲವಿಯವ್ರು ಕೇಳ್ತಿದ್ರೆ ಪಲ್ಲವಿಯವ್ರು ಈ ರೀತಿ ಏನಿಲ್ಲ ಅಂತ ಹೇಳಿ ಇಲ್ಲಿ ರಘು ಹೇಳ್ತಾರೆ. ಹಾಗಾದರೆ ನಿಜ ಏನಣ್ಣ, ಏನು ನಡೀತು ಅಂತ ಹೇಳಿ ಇಲ್ಲಿ ರಘು ಅವ್ರು ಕೇಳ್ತಾರೆ. ಆ್ಯಕ್ಚುಲಿ ಆಗಿ ಅವರು ಹೇಳಬೇಕಾದ್ರೆ ಹೀರೋ ಸುಮ್ಮನೆ ಟೆನ್ಷನ್ ಮಾಡಬೇಡ, ಸುಮ್ಮನೆ ಏನಾಯಿತು ಅಂತ ಹೇಳಮ್ಮ ಅಂತ ಹೇಳಿ ಇಲ್ಲಿ ರಾಘು ದೊಡ್ಡಪ್ಪ ಅವರು ಹೇಳ್ತಾ ಇರ್ತಾರೆ. ಹೇಳ್ತಾ ಇರಬೇಕಾದ್ರೆ ಆವಾಗ ಅವರು ಮಲ್ಲಿಗೆ ತನ್ನಕ್ಕೆ ಕೊಟ್ಟರು, ಹಾಗೆ ಸೀರೆ ಉಟ್ಕೊಟ್ರು, ಕೈ ತುಂಬ ಬಳೆ ತಂದು ಕೊಟ್ಟರು, ಗೆಜ್ಜೆ ಹಾಕ್ಕೊಂಡು ನಾನು ರೆಡಿ ಆದೆ ಅಂತ ಹೇಳ್ತಾ ಇರ್ತಾಳೆ ಝಾನ್ಸಿ. ಹೇಳ್ತಿದ್ಯಾ ಅಂತ ಹೇಳಿ ರಘು ಚಿಕ್ಕಮ್ಮ ಬೈತಿರ್ತಾರೆ. ಅಯ್ಯೋ ಅತ್ತೆ ಅಂತ ಹೇಳಿ ಇಲ್ಲಿ ಝಾನ್ಸಿ ಅವ್ರು ಹೇಳ್ತಾರೆ. ಆಗ ನಾನು ಯಾಕೆ ನಿನಗೆ ಅತ್ತೆಯಾಗಿ ಒಂದೇನಾಯಿತು ಹೇಳೆ ಕತ್ತೆ ಅಯ್ಯೋ ಅಂತ ಹೇಳಿ ರಘು ಚಿಕ್ಕಮ್ಮ ಬೈತಾ ಇರ್ತಾರೆ. ಅಯ್ಯೋ ಹೇಳಲಿಲ್ವಾ ಅಂದರೆ ಮೂಡ್ ಕ್ಯಾರಿ ಮಾಡೋಕ್ಕೆ ಆಗಲ್ಲ ಅತ್ತೆ ಈ ಸತ್ಯ ಅಂತ ಹೇಳಿ ಇಲ್ಲಿ ಝಾನ್ಸಿ ಅವ್ರು ಹೇಳ್ತಾ ಇರ್ತಾರೆ. ಸುತ್ತಿ ಬಳಸಿ ಏನೇನೋ ಹೇಳಬೇಡ ನೀನು, ಸೀದಾ ಹೇಳು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ನೀವು ಯಾರ ಮನೇಲಿ ಇರಲಿಲ್ಲ, ಆಗ ತಗೊಂಡು ಬಂದು ಕೊಟ್ಟರು, ಅದನ್ನು ನಾನು ಉಟ್ಕೊಂಡೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.